ಈ ಭವರಸಿಂಗ್ ಮೀನಾ ಸಾಹೇಬರದು ಕಥೆನೇ ಬೇರೆ. ಇವರು ನಾನ್ ಕರಪ್ಟ್ ಅಧಿಕಾರಿ ಎಂದು ಹೇಳಲಿಕ್ಕೆ ನನಗೆ ಯಾವುದೇ ಭಯವಿಲ್ಲ. ಇವರ ಕೈ ಬಾಯಿ ಕಚ್ಚೆ ಯಾವೂ ಗಲೀಜಿಲ್ಲ. ಸೈಕಲ್ ಮೋಟರ್ ಮೇಲೆ ಹೋಗಿಯೂ ಕೂಡ ಕಾಮಗಾರಿಗಳನ್ನು ವೀಕ್ಷಿಸಿರ್ತಕ್ಕಂಥ ಕೀರ್ತಿ ಈ ದಕ್ಷ ಪ್ರಾಮಾಣಿಕ ನಾನ್ ಕರಪ್ಟ್ ಅಧಿಕಾರಿಗೆ ಸಲ್ಲುತ್ತದೆ ಎಂದರೆ ತಪ್ಪಾಗಲಾರದು. ಕಾನೂನಿನ ಅಡಿಯಲ್ಲಿ ಕೆಲಸ ಮಾಡತಕ್ಕಂಥ ಅಧಿಕಾರಿ ನಮ್ಮ ಕಣ್ಣಿಗೆ ಬಿದ್ದಿದ್ದು ಇವತ್ತಿನ ಜಿಲ್ಲಾ ಪಂಚಾಯತ್ ಕಲಬುರಗಿಯ C E O ಆಗಿರ್ತಕ್ಕಂಥ ಭವರಸಿಂಗ್ ಮೀನಾ ಸಾಹೇಬರು.
ಇದೇ ಖಾತ್ರಿ ಕೆಲಸದಿಂದ ನಮ್ಗೆ ತುಂಬ ಸಹಾಯ ಆಗಿದೆ. ನಮ್ಮ ಮಕ್ಕಳು ಸ್ಕೂಲ್ ಫೀಸ್ ಕಟ್ಟೋಕ್ಕೆ ಸಹಾಯ ಆಗಿದೆ. ನಮ್ಮದು ಮನೆ ನಡ್ಸ್ಕೊಂಡು ಹೋಗ್ಲಕ್ಕ ಭಾಳ ಅನುಕೂಲ ಆಗಿದೆ. ಈ ಕೆಲಸದಿಂದ ಭಾಳ ಉಪಯೋಗ ಆಗಿದೆ ನಮಗೆ. ಭಾಳ ನಮ್ಮ ಈ ಕೆಲಸದಿಂದ ನಮ್ಮದು ಬದುಕು ಚೆನ್ನಾಗಿ ನಡೆದಿದೆ. ನಮಗೆ ಸಾಲ ಏನೂ ಇಲ್ಲ. ಈ ಕೆಲಸದಿಂದ ನಾವು ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಸಂಚಿಕೆಯಲ್ಲಿ ವಿಶಿಷ್ಟವಾಗಿರ್ತಕ್ಕಂಥ ಒಬ್ಬ I A S ಅಧಿಕಾರಿಯ ವಿಚಾರವನ್ನು ತಮ್ಮೆದುರಿಗೆ ತರ್ತಾ ಇದ್ದೇನೆ. ಈ ವಿಶಿಷ್ಟ ಅಧಿಕಾರಿ ಯಾರು ಎಂದರೆ ಕಲಬುರಗಿ ಜಿಲ್ಲಾ ಪಂಚಾಯತಿಯ C E O ಆಗಿ ಕಾರ್ಯನಿರ್ವಹಿಸ್ತಕ್ಕಂಥ ಭವರಸಿಂಗ್ ಮೀನಾ ಸಾಹೇಬರ ಒಂದು ವಿಶಿಷ್ಟ ಸುದ್ದಿಯನ್ನು ನಾನು ತಮ್ಮ ಮುಂದೆ ತರಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಈ I A S ಅಧಿಕಾರಿಗಳು ಎಂದರೆ ಒಂದು ಥರ ಬಿಳಿ ಆನೆ ಇದ್ದ ಹಾಗೆ, ಸಾರ್ವಜನಿಕರ ಜೊತೆಗೆ ಬೆರೆಯೋದು ಬಹಳ ಕಠಿಣ. ನಾವು I A S, ನಾವೇ ಸರ್ಕಾರ ಅಂತಕ್ಕಂಥ ಭಾವನೆಯಲ್ಲಿ ಸಾಕ್ತಕ್ಕಂಥ ಅಧಿಕಾರಿಗಳ ಸಂಖ್ಯೆ ಹೆಚ್ಚಾಗಿದೆ ಇದ್ದಾರೆ ಅಂದರೆ ತಪ್ಪಾಗಲಾರದು. ಈ ಭವರಸಿಂಗ್ ಮೀನಾ ಸಾಹೇಬರದು ಕಥೆನೇ ಬೇರೆ. ಇವರು ನಾನ್ ಕರಪ್ಟ್ ಅಧಿಕಾರಿ ಎಂದು ಹೇಳಲಿಕ್ಕೆ ನನಗೆ ಯಾವುದೇ ಭಯವಿಲ್ಲ. ಇವರ ಕೈ ಬಾಯಿ ಕಚ್ಚೆ ಯಾವೂ ಗಲೀಜಿಲ್ಲ. ನಿಷ್ಪಕ್ಷಪಾತವಾಗಿ ಕಾನೂನಿನ ಅಡಿಯಲ್ಲಿ ಕೆಲಸ ಮಾಡತಕ್ಕಂಥ ಅಧಿಕಾರಿ ನಮ್ಮ ಕಣ್ಣಿಗೆ ಬಿದ್ದಿದ್ದು ಇವತ್ತಿನ ಜಿಲ್ಲಾ ಪಂಚಾಯತ್ ಕಲಬುರಗಿಯ C E O ಆಗಿರ್ತಕ್ಕಂಥ ಭವರಸಿಂಗ್ ಮೀನಾ ಸಾಹೇಬರು. ಇವರು ಎಷ್ಟು ಸೀದಾ ಸಾದಾ ಎಂದರೆ, ಮೊನ್ನೆ ದಿನಾಂಕ ಮೂವತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕಮಲಾಪುರ ತಾಲೂಕಿನಲ್ಲಿ ಜನಸ್ಪಂದನ ಕಾರ್ಯಕ್ರಮಕ್ಕೆ ಹೋಗಿದ್ದು. ಆ ಕಾರ್ಯಕ್ರಮಕ್ಕೆ ಹೋದಾಗ ಜನಸ್ಪಂದನ ಮಾಡಬೇಕು, ಬರಬೇಕಲ್ವಾ?
ಅವರು ಹಾಗೆ ಮಾಡೋದಿಲ್ಲ. ಅಲ್ಲಿರ್ತಕ್ಕಂಥ ಸಮೀಪದಲ್ಲಿರ್ತಕ್ಕಂಥ ನಾಗೂರಿನ ಸರ್ಕಾರಿ ಪ್ರೌಢಶಾಲೆಗೆ ಭೇಟಿ ಕೊಟ್ಟು ಹತ್ತನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ಬಹಳ ಚೊಕ್ಕಟ್ಟಾಗಿ ಗಣಿತ ಪಾಠ ಮಾಡಿರ್ತಕ್ಕಂಥ ವಿಶಿಷ್ಟ ಶಿಕ್ಷಕರೆಂದರೆ ತಪ್ಪಾಗಲಾರದು. ಆ ಮಕ್ಕಳಿಗೆ ಪರಿಪರಿಯಾಗಿ ಗಣಿತದ ಬಗ್ಗೆ, ಸಾಮಾನ್ಯ ಜ್ಞಾನದ ಬಗ್ಗೆ, ಗಣಿತ ಅಂದ್ರೆ ಏನು, ಯಾವ ಥರ ಅದನ್ನು ತಿಳ್ಕೊಬೇಕಂತಕ್ಕಂಥ ವಿಶಿಷ್ಟ ರೀತಿಯಲ್ಲಿ ಪಾಠ ಮಾಡಿರ್ತಕ್ಕಂಥ ಒಂದು ಕೀರ್ತಿ, ಒಂದು ಸರಳತೆ ಅಧಿಕಾರಿ ಅಂತಕ್ಕಂಥ ಒಂದು ಘನತೆ, ಗೌರವ ಈ ಅಧಿಕಾರಿಗೆ ಸಲ್ಲುತ್ತದೆ ಎಂದರೆ ತಪ್ಪಾಗಲಾರದು. ಅಷ್ಟೇ ಅಲ್ಲ, ಇವರು ನರೇಗಾ ಯೋಜನೆ ಅಡಿಯಲ್ಲಿ ಸಾಕಷ್ಟು ಕೆರೆಗಳನ್ನು ಅಭಿವೃದ್ಧಿಪಡಿಸಿದ್ದಾರೆ, ಹಳೆಯ ಕಲ್ಯಾಣಿಗಳನ್ನು ಅಭಿವೃದ್ಧಿಪಡಿಸಿದ್ದಾರೆ, ಶಾಲೆಗಳಲ್ಲಿ ಆಟದ ಮೈದಾನಗಳನ್ನು ಮಾಡಿಸಿದ್ದಾರೆ, ತಡೆಗೋಡೆಗಳನ್ನು ಮಾಡಿಸಿದ್ದಾರೆ. ಒಂದಲ್ಲ ಎರಡಲ್ಲ ನೂರಾರು ಕಾಮಗಾರಿಗಳನ್ನು ಸ್ವತಃ ವಿಸಿಟ್ ಮಾಡಿ, ಇವನ ನಮಗೆ ತಿಳಿದ ಮಟ್ಟಿಗೆ ಸೈಕಲ್ ಮೋಟರ್ ಮೇಲೆ ಹೋಗಿಯೂ ಕೂಡ ಕಾಮಗಾರಿಗಳನ್ನು ವೀಕ್ಷಿಸಿರ್ತಕ್ಕಂಥ ಕೀರ್ತಿ ಈ ದಕ್ಷ, ಪ್ರಾಮಾಣಿಕ, ನಾನ್ ಕರಪ್ಟ್ ಅಧಿಕಾರಿಗೆ ಸಲ್ಲುತ್ತದೆ ಎಂದರೆ ತಪ್ಪಾಗಲಾರದು. ಇಂಥವ್ರ ಅಧಿಕಾರಿಗಳ ಸಂಖ್ಯೆ ಜಾಸ್ತಿ ಆಗ್ಬೇಕ್ರಿ. ಸಾರ್ವಜನಿಕರಿಗೆ ಎಲ್ಲೆಂದರಲ್ಲಿ ನಿಂತು ಮಾತಾಡಿಸಿ ಅವರ ಸಮಸ್ಯೆಯನ್ನು ಕೇಳಿ ಪರಿಹರಿಸ್ತಕ್ಕಂಥ ಒಬ್ಬ ಅಧಿಕಾರಿ ಎಂದರೆ ತಪ್ಪಾಗಲಾರದು. ಇವರ ಇವರ ಗುಣ, ಇವರ ಸ್ವಭಾವ, ಜನರಲ್ಲಿ ಬೆರಿತಕ್ಕಂಥ ಒಂದು ಸಹನ ಶಕ್ತಿ ಏನಿದೆಯಲ್ಲ, ಅವರಿಗೆ ಆ ದೇವರು ಕೊಟ್ಟಿರ್ತಕ್ಕಂಥ ಶಕ್ತಿ ಈ ಅಧಿಕಾರಿಗೆ ಸಾಕಷ್ಟು ದೇವರು ಇನ್ನೂ ಹೆಚ್ಚಿನ ಸ್ಥಾನವನ್ನು ಕೊಟ್ಟು ಕಾಪಾಡಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನಾನು ಮುಂದಿನ ಸಂಚಿಕೆಯಲ್ಲಿ ತಮ್ಮನ್ನು ಭೇಟಿಯಾಗುತ್ತೇನೆ.